ನೋಡಿ ಎಷ್ಟು ಕಷ್ಟ ಇದೆ ಪಾತು. ಫುಲ್ ಮೇಲೆ ಹತ್ತಾ ಇದ್ದೀವಿ. ಒಂಚೂರು ಜಾರಿದ್ರೆ ಜುಪ್ಪನ ಜಾರ ಬಂಡೆ ಥರ ಬಿದ್ದುಬಿಡ್ತೀವಿ. ನೋಡಿ ಇದೆ ಎಷ್ಟು ಚೆನ್ನಾಗಿದೆ, ತಣ್ಣಗಿದೆ, ಟ್ರಾನ್ಸ್ಪರೆಂಟ್ ನೀರು, ಫ್ರೆಶ್ ವಾಟರ್. ನೋಡಿ ಟ್ರಾನ್ಸ್ಪರೆಂಟ್ ವಾಟರ್. ಈ ನೀರಿನ ಸದ್ದು ಕೇಳೋದ್ರಲ್ಲೇ ನಮ್ಗೊಂಥರ ಪೀಸ್ ಸಿಗುತ್ತೆ.
ನಿನ್ನೆ ಗೆದ್ದಿಲ್ವಾ?
ನಿನ್ನೆ ಹೇಳ್ತೇನೆ ನಾನು ನಾರ್ಮಲ್ ಆಗಿ.
ನಿನ್ನೆ ಗೆತ್ತಾ ಇಲ್ಲ.
ನೀನು ನೋಡ್ದ ಮ್ಯಾಚು?
ಬಸವರಾಜ್ ಬೊಮ್ಮಾಯಿನ ನೋಡಿರ್ಬೋದು. ಬಸವರಾಜ್ ಬೊಮ್ಮಾಯಿ.
ಇವರು ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ಬಿಟ್ರೆ ನೆಕ್ಸ್ಟ್ ಇವರೇ ಅಮಿತ್ ಶಾ ಶಿಷ್ಯ ಮೋದಿ.
ನಾನೇ ನಾನೇ ನಿಲ್ಸ್ತೀಯಾ? ನಿಮ್ಮಪ್ಪ ನಿಲ್ಸ್ತಾನ?
ಹಾಯ್ ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಮೊದಲನೇ ಬಾರಿ ಬಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗೋಸ್ಕರ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸೊ ಬನ್ನಿ ಸ್ಟ್ರೈಟಾಗಿ ವಿಡಿಯೋಗೆ ಹೋಗೋಣ. ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಯಾನ ಕೇವ್ಸ್ಗೆ ಬಂದಿದ್ದೀವಿ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎರಡು ಗೇಟ್ ಇದೆ ಇಲ್ಲಿ. ಸೊ ಒಂದು ಗೇಟಲ್ಲಿ ನಿಮಗೆ ಹಾಫ್ ಕಿಲೋಮೀಟರ್ ಇದೆ ಟ್ರೆಕ್ಕಿಂಗು. ಇಲ್ಲಿ ಇನ್ನೊಂದು ಗೇಟಲ್ಲಿ ನಿಮಗೆ 1.5 ಕಿಲೋಮೀಟರ್ ನಡಿಬೇಕಾಗತ್ತೆ. ಸೊ ನಾವು will always choose the tougher path ಅಂತ ಅಂದ್ಬಿಟ್ಟು ಈಗ 1.5 ಕಿಲೋಮೀಟರ್ ಇರೋ ಪಾತಿಗೆ ಬಂದಿದ್ದೀವಿ. ಒಂದು ಜನರಲ್ ನೋಟಿಸ್ ಎಲ್ರಿಗೂ, ಈ ಥರ ಪ್ಲೇಸಸ್ನ ವಿಸಿಟ್ ಮಾಡೋಂಗಿದ್ರೆ ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. Don't litter out here. And board ಕೂಡ ಹಾಕಿದ್ದಾರೆ. ಸೊ ಪ್ಲಾಸ್ಟಿಕ್ ತಂದ್ರೂ ಅದೇ ರೀತಿ ತೊಗೊಂಡೋಗಿ ಸ್ವಚ್ಛತೆ ಕಾಪಾಡಿ, ಸೇವ್ ಮದರ್ ನೇಚರ್. ಸೊ ಈಗ ಹಾಗೆ ಮುಂದೆ ನಡ್ಕೊಂಡು ಬರ್ತಾ ಇದ್ದೀವಿ. ಏನೇನೋ ಇಲ್ಲಿ ನೋಡಿ ಗಾರ್ಡನ್ ಲಿಸರ್ಡು, ಇಲ್ಲಿ ನೋಡಿ ದೊಡ್ಡ ಲಿಸರ್ಡು. ಸೊ ನೋಡ್ರಿ ಜನರು ಎಲ್ಲೆಲ್ಲೋ ಇಳಿತಾವ್ರೆ. ಓ ಕೆಳಗಡೆ ಜರಿ ಹರಿತಿದೆ. ಸೊ ನೋಡಿ ಜರಿ ಹರಿತಿದೆ, ಆಮೇಲೆ ಬರ್ತೀವಿ. 11 o'clock ಆಗಿದೆ ಈಗ ಸದ್ಯಕ್ಕೆ. ಟ್ರೆಕ್ ಪಾತು ಒಂದು ಸ್ವಲ್ಪ ಬಿಸಿಲಿದೆ. ನೇಚರ್ is beautiful, ತುಂಬ ಸಖತ್ತಾಗಿದೆ.
ಒನ್ನಾಗ್ಬಿಡುತ್ತ ನಾಳೆ.
ನೋಡಿ ಎಷ್ಟು ಕಷ್ಟ ಇದೆ ಪಾತು. ಫುಲ್ ಮೇಲೆ ಹತ್ತಾ ಇದ್ದೀವಿ. ಒಂಚೂರು ಜಾರಿದ್ರೆ ಜುಪ್ಪನ ಜಾರ ಬಂಡೆ ಥರ ಬಿದ್ದುಬಿಡ್ತೀವಿ. ಈ ಕಡೆ ಜರಿ ಇದ್ರೆ ಜಾರಿದ್ರೆ ಮುಗೀತ್ ಕತೆ. ಈಗ ಮಂಜಿನ ಇಲ್ಲಿ ಮೇಲಿಂದ ತಳ್ತೀವಿ ಕೆಳಗಡೆಗೆ.
ಒಂದ್ಸತಿ ನೋಡೋಣ ಏನಾಗುತ್ತೆ.
ಹಾಂ, ಸೊ ನೋಡಿ ಹಾಗೆ ನಡ್ಕೊಂಡು ಬರ್ತಾ ಬರ್ತಾ ನಮಗೆ
ಅಣ್ಣಂಗೆ ಹೇಳು, ರಿಲ್ಯಾಕ್ಸ್ ಆಗುತ್ತೆ ಇಲ್ಲಿ ಬಂದಾಗ. ಅಲ್ಲಿಂದ ಹತ್ಕೊಂಡ್ ಬಂದು ಇಲ್ಲೊಂದು 5 ಮಿನಿಟ್ಸ್ ರೆಸ್ಟ್ ತೊಗೊಂಡ್ರೆ ರಿಲ್ಯಾಕ್ಸ್ ಆಗುತ್ತೆ ಫುಲ್. ಟ್ರೈ ಮಾಡಿ ಬಂದಾಗ
ಮನೋಜ ಇವನು ಮಂಜ ಆದರೆ ಇಲ್ಲೇ ಸ್ವಿಮ್ಮಿಂಗ್ ಮಾಡಿಬಿಡ್ತಾನೆ.
ಬಿಟ್ಟರೆ ಸಾಕು ಅಂತಿದ್ದೀವಿ ನಾವು.
ಬಿಡ್ರಿ ಏನು ಮಾಡೋಣ.
ಗುರು ಇಲ್ಲಿ ಮಾಡೋಣ ಒಂದು ಸಿನಿಮಾ.
ನೋಡಿ ಇದೆ ಚೆನ್ನಾಗಿದೆ.
ನೋಡಿ ಎಷ್ಟು ಸೂಪರ್ ಇದೆ, ಫ್ರೆಶ್ ವಾಟರ್, ಟ್ರಾನ್ಸ್ಪರೆಂಟ್ ನೀರು ಕಾಣ್ತಿದೆ.
ನಂದನ್ ಅವ್ರ ಅಖಾಡಕ್ಕೆ ಇಳಿದವ್ರೆ.
ಕಾಲು
ನಂದನವರು ನೀರಿನ ಆಳವನ್ನು ಪರಿಶೀಲಿಸಲು.
ಆಳವನ್ನು ಪತ್ತೆ ಹಚ್ಚಲು.
ಹಾ ಓ ಹೋ ಹೋ ಓ ಬಂದ ಮಂಜ, ಬಂದ
ಕೋತಿಗಳು ಅಲ್ಲಿ ಅಲ್ಲಿ ತೋರ್ಸಲೇ.
ಕೋತಿ ಅಲ್ಲ
ಬಂದ ಬಂದ ಮಂಜ ಬಂದ.
ಕೋತಿ ಅಲ್ಲ, ಲಂಗೂರಲ್ಲೇ ಗೋವೆ ಸಿಂಹಮೂರ್ತಿಯ ಕೋತಿ ಅಂತ.
ಚೇಂಜ್ ಮಾಡ್ಬಿಟ್ಟ.
ಸೊ ಇವರು ಮೀನು ಹಿಡಿಯೋದ್ರಲ್ಲಿ ಬ್ಯುಸಿ ಇದ್ದಾರೆ. ನಾವೊಂದು ಸ್ವಲ್ಪ ನೇಚರ್ನ ಫೀಲ್ ಮಾಡೋಣ. ಹುಷಾರಾಗಿಲ್ದಿರ ನಾವೇ ಹುಷಾರಾಗ್ದಂಗೆ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ತಣ್ಣಗಿದೆ, ಟ್ರಾನ್ಸ್ಪರೆಂಟ್ ನೀರು, ಫ್ರೆಶ್ ವಾಟರ್ ನೋಡಿ, ಟ್ರಾನ್ಸ್ಪರೆಂಟ್ ವಾಟರ್. ಈ ನೀರಿನ ಸದ್ದು ಕೇಳೋದ್ರಲ್ಲೇ ನಮ್ಗೊಂಥರ ಪೀಸ್ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ.
A few moments later.
ಯಾಕೋ ಕನ್ನಡ ಗೊತ್ತಿಲ್ವೇನೋ?
ಅರಣ್ಯ ಮರ್ದನ್
ಮಾನವ
ಅದೇ ಹೇಳಿದ್ ನಾನು,
ಅರಣ್ಯ ಮರ್ದನ್ ಅಂತೆ.
ನಿಮ್ಗೆ ಅರ್ಥ ಆಗ್ಲಿ ಅಂತ.
ಅದಾದ್ರೂ ಪರವಾಗಿಲ್ಲ, ಅಲ್ಲಿ ಯಾವ್ದೋ ಬೇರೆ ಬೋರ್ಡ್ ಓದ್ದವ್ರು.
ಏಯ್, ಅದು ಕಾಣಿಸಿಲ್ಲಪ್ಪ, ದೂರ
ಸಾಮಾನ್ ಇಲ್ದಿರೋನ್ ಮಂಜ.
Full vlog.
ಏ ಓದ.
ನಂಗೆ ಬರಲ್ಲ ಬರ.
ಏ ಇಂಡಿಯನ್ ಪಬ್ಲಿಕ್ ಸ್ಕೂಲಲ್ಲಿ ಫಸ್ಟ್ ರ್ಯಾಂಕ್ ಅಲ್ವಾ ನಾನು ಇಂಗ್ಲೀಷಲ್ಲಿ?
ಯಾರು?
ನೀನು ಅದೇ ಓದು ಅಂದಿದ್ದು.
ಅದು ಇಂಗ್ಲೀಷ್ ಮಗ, ಪರವಾಗಿಲ್ಲ.
ಆಗಿದ್ದಾನೆ ಅಂತ. ಯಾವ ಕಾಲೇಜ್ ಡಿಗ್ರಿ
ನಾನು ಡಿಗ್ರಿನೇ ಓದಿಲ್ಲ ಗುರು.
ಡಿಗ್ರಿ ಕಾಲೇಜ್ಗೆ ಹೋಗಿ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಾಳಾಗ್ತಿದ್ದಾ?
ಬುಗ್ರಿ ಆಡ್ತೀನಿ.
ಹಾ ಹೌದು,
ಬಿಸ್ನೆಸ್ ಫ್ಯಾಮಿಲಿ ಲೈನ್ ನೋಡ್ದು
ನಾನೇ ನಾನೇ.
ಬಾಂಡ್ಲಿ ಬಾಟ್ಲಿ ನೋಡೋದು ಅವನೇ ಒಪ್ಕೊಂತಾನೆ ನಾನು ಅಂತ ಇನ್ನೇನು.
ಹೌದಾ?
ಹ್ಞೂ ಹೌದು, ಯಾರನ್ನ ಲೈನ್ ಹೊಡೆದಿದ್ದೀವಿ ಒಪ್ಕೊಬೇಕು. ನಿಮ್ ತರ ಸೆಡೆ ಅಲ್ಲ.
ನಾವು ಮ್ಯಾನೇಜರ್ ಮಾಡಿಲ್ಲ, ಒಪ್ಕೊಂತೀವಿ.
ನಾನ್ ಅವ್ರನ್ನ ಲವ್ ಮಾಡಿಲ್ಲ, ಇವ್ರನ್ನ ಲವ್ ಮಾಡಿಲ್ಲ ಅಂತ. ಒಂಡ್ರಕಣ ಚೀನಿ ಮಾನಸ ನೇತ್ರ ನಿಜಾನೇ ಹೇಳ್ತಾನೆ. ಕಾಗೆ ಸ್ಪೆಕ್ಸ್ ಹಾಕೊಂಡೋಗಿರುತ್ತೆ.
ಹಾಕೋ ನೋಡೋಣ ಹೆಂಗಿರ್ತೀಯ ಅಂತ.
ಮಂಜಿಂದೆ ಒಂದು ಡೆಬ್ಯೂ ವಿಡಿಯೋ, ಮಂಜು ಕೆಲೆಕ್ ಬಾಯ್ಸ್.
ಯಾವ ಉದ್ಧಾರ ಆಗೋಣ, ಎಲ್ಲರ ಜೀವನ.
RCB ಬಿಡಲ್ಲ.
ಹ್ಞೂ ಹೌದು, ನಾವು RCB ಅಭಿಮಾನಿ.
ವಿನ್ ಆಗ್ಬಿಟ್ರಲ್ಲ ನಿನ್ನೆ ಮ್ಯಾಚ್ ನೋಡ ಅಂದ್ರೆ ನೋಡಿಲ್ಲ.
ನನ್ಗೆ ಗೊತ್ತು, ವಿರಾಟ್ 92 ಹೊಡೆದ್ರೆ ಸಾಕು ನನಗೆ.
100 ಹೊಡೆದ್ರು ಒಂದು ಮ್ಯಾಚ್ ಗೆದ್ದು.
ನಿನ್ನೆ ಗೆದ್ದಿಲ್ವಾ?
ನಿನ್ನೆ ಹೇಳ್ತೇನೆ ನಾನು ನಾರ್ಮಲ್ ಆಗಿ.
ನಿನ್ನೆ ಗೆತ್ತಾ ಇಲ್ಲ ಅಷ್ಟು ಸಾಕು ನನಗೆ.
ನಿನ್ನೆ ನೀನು ನೋಡ್ದ ಮ್ಯಾಚು?
ನೋಡ್ದೆ.
ಸೊ ಇಲ್ಲಿ ಎರಡು ಶಿಖರ ಇರುತ್ತೆ, ಒಂದು ಮೋಹಿನಿ ಶಿಖರ ಅಂತ, ಇನ್ನೊಂದು ಭೈರವೇಶ್ವರ ಶಿಖರ. ಭೈರವೇಶ್ವರ ಶಿಖರ ಆ್ಯಕ್ಚುಲಿ ಅದು one of the greatest attraction ಅದೇ ಇರೋದು. ಸೊ ಅದೇ ದೊಡ್ಡದು. ಮೋಹಿನಿ ಶಿಖರ ಸ್ವಲ್ಪ ಚಿಕ್ಕದು.
For more information contact Manju Manja.
Manoj
Kalmanja.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ, ಏನಂತೀರ?
ಕಾಂಟ್ಯಾಕ್ಟ್ ಕಲ್ಮಂಜ. ಸೊ ಅಲ್ಲಿ ಕೆಳಗಡೆಯಿಂದ ಹತ್ಕೊಂಡ್ ಬಂದು ಬಂದು ಸುಸ್ತಾಗಿದೆ. So we are taking rest for some time.
ಸುಸ್ತಾಗಿದೆ. ಯಾಕೆ ಸುಸ್ತಾಗಿದೆ ಅಂದ್ರೆ ಸಿನಿಮಾಟೋಗ್ರಫಿ ಮಾಡಿ.
ಸಿನಿಮಾಟೋಗ್ರಫಿ ಮಾಡಿ ರೀಲ್ಸ್ ನೀವು ಚೆಕ್ ಮಾಡಿ ನೋಡಿದ್ರೆ ನಮ್ಮ ಸಿನಿಮಾಟೋಗ್ರಫಿ ಗೊತ್ತಾಗುತ್ತೆ.
Shorts bro.
Shorts. So cinematography credits ಹೋಗ್ಬೇಕಾಗಿರೋದು ನಮ್ಮ DOP ಅವ್ರಿಗೆ, ಮನೋಜ್ ಅವ್ರಿಗೆ.
ನಾನೇ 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 ನಾನೇ
ಬಸವರಾಜ್ ಬೊಮ್ಮಾಯಿನ ನೋಡಿರ್ಬೋದು. ಬಸವರಾಜ್ ಬೊಮ್ಮಾಯಿ.
ನಾನೇ ನೆಕ್ಸ್ಟ್ ಯೋಗಿ.
ಇವರು ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ಬಿಟ್ರೆ ನೆಕ್ಸ್ಟ್ ಇವರೇ ಅಮಿತ್ ಶಾ ಶಿಷ್ಯ, ಮೋದಿ ಅವ್ರ ಶಿಷ್ಯ.
ಹಾ ಹೌದು, ನಾನೇ ನಾನೇ. ನಿಲ್ಸ್ತೀಯಾ? ನಿಮ್ಮಪ್ಪ ನಿಲ್ಸ್ತಾನ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಫರ್ದರ್ ಇನ್ನ ತುಂಬ ರೂಟ್ ಇದೆ ಕವರ್ ಮಾಡೋದು.
ಬರ್ಬೋದ 10 ನಿಮಿಷದಲ್ಲಿ.
ಸೊ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿರೋ ಮಣ್ಣು ಕೂಡ ಡಾರ್ಕಿಶ್ ಶೇಡಲ್ಲಿದೆ.
ಸೊ ಏನಕ್ಕೆ ಅಂತಂದ್ರೆ ಮೈಥಾಲಜಿ ಪ್ರಕಾರ, ಓಕೆನಾ, ಇದು ಏನದು ಭಸ್ಮಾಸುರನ್ ಸ್ಟೋರಿ ಕೇಳಿದ್ಯಲ್ಲ, ಸೊ ಅವನ ಸ್ಟೋರಿ ಇಲ್ಲಿ ರಿಲೇಟ್ ಆಗುತ್ತೆ, ಓಕೆನಾ.
ಹಾಂ ಹ್ಞೂ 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 ಹಾಂ ಹ್ಞೂ ಹ್ಞೂ
ಹೇಗೆ ರಿಲೇಟ್ ಆಗುತ್ತಂದ್ರೆ, ಒಂದಿನ ಭಸ್ಮಾಸುರ ತಪಸ್ ಮಾಡ್ತಾ ಇರ್ತಾನೆ.
ಓಕೆ.
ಶಿವ ಬಂದು ವರ ಕೊಡ್ತಾನೆ.
ಹಾಂ
ಏನಂತ, ಯಾರೇ ತಲೆ ಮೇಲೆ ನಿನ್ನ ಕೈ ಇಟ್ಟರು ಅವರು ಬೂದಿ ಆಗಲಿ ಅಂತ.
ಹ್ಞೂ ಹ್ಞೂ
ಸೊ ಇವನಿಗೆ ಭಸ್ಮಾಸುರಂಗೆ ಡೌಟು, ಏನಂತ, ಇವನ್ ಶಿವ ವರ ಕೊಟ್ಟಿದ್ದಾನ ಇಲ್ವಾ ಅಂತ.
ಹ್ಞೂ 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 ಹ್ಞೂ
ಸೊ ಹೋಗಿ ಶಿವನ್ ತಲೆ ಮೇಲೆ ಕೈ ಇಡಕ್ಕೆ ಹೋಗ್ತಾನೆ.
ಹ್ಞೂ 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 ಹ್ಞೂ
ಸೊ ಆಗ ಶಿವ ತಪ್ಪಿಸ್ಕೋತಾನೆ. ಶಿವ ತಪ್ಪಿಸ್ಕೊಂಡಾಗ ವಿಷ್ಣು ಹತ್ರ ಹೋಗಿ ವಿವರಿಸಿದಾಗ ವಿಷ್ಣು ಮೋಹಿನಿ ಅವತಾರ ತಾಳಿ ಭಸ್ಮಾಸುರನ ಹತ್ರ ಒಂದು ಚಾಲೆಂಜ್ ಕೊಡ್ತಾರೆ.
ಓಕೆ. ಹಾಂ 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 ಹಾಂ
ಏನಂತ, ನಾನು ಯಾವ ಥರ ಡ್ಯಾನ್ಸ್ ಮಾಡ್ತೀನೋ ಆ ಥರ ನೀನು ಡ್ಯಾನ್ಸ್ ಮಾಡಿ ಸೋಲ್ಸಿದ್ರೆ ನಾನು ನಿನ್ನ ಮದುವೆ ಆಗ್ತೀನಿ ಅನ್ನೋ ಥರ, ಓಕೆನಾ.
ಹ್ಞೂ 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 ಹ್ಞೂ
ಸೊ ಆವಾಗ ಮೋಹಿನಿ ಏನು ಮಾಡ್ತಾಳೆ, ಡ್ಯಾನ್ಸ್ ಮಾಡೋ ಥರನೇ ಭಸ್ಮಾಸುರನೂ ಮಾಡ್ತಾನೆ.
ಹ್ಞೂ
ಸೊ ಮೋಹಿನಿ ಲಾಸ್ಟಲ್ಲಿ ಕೈ ತಗೊಂಡು ತಲೆ ಮೇಲೆ ಇಟ್ಕೋತಾಳೆ.
ಹ್ಞೂ
ಸೊ ಅದನ್ನು ಕಾಪಿ ಮಾಡೋಕೆ ಹೋಗಿ ಭಸ್ಮಾಸುರ ಸೇಮ್ ಕೈ ತಗೊಂಡು ತಲೆ ಮೇಲೆ ಇಟ್ಕೊಂಡು ಬೂದಿ ಹಾಕ್ತಾನೆ.
ಹ್ಞೂ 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 ಹ್ಞೂ
ಆ ಇದ್ರದ್ದು ಇಲ್ಲಿಗೆ ರಿಲೇಟ್ ಆಗುತ್ತೆ
ಓಕೆ, ಆ ಬೂದಿ ಇಲ್ಲಿದೆ ಅನ್ನೋದು ಒಂದು
ಒಂದು ಮಾತು, ಲೈಕ್ ಮೈಥಾಲಜಿಕಲ್ ಸ್ಟೋರಿ.
ಮಾತು, ಹ್ಞೂ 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 Okay okay okay.
ಸೊ ಮೂರು ಕತೆಗಳಿದೆ, ಅದರಲ್ಲಿ ಇದೊಂದು.
So ನೋಡಿ, ಇಲ್ಲಿ ಬರ್ತಾ ಬರ್ತಾ ನಮ್ಗೆ ತುಂಬ ಜರಿಗಳು ಸಿಗುತ್ತೆ.
ಗುರು ಆಮೇಲೆ ಮಧ್ಯ
ಈಗ we have ಮೆಟ್ಲು, ಅಲ್ಲಿಂದ ಟ್ರೆಕ್ ಆಯ್ತು. ಈಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ.
ಯಾಣ ಕೇವ್ಸ್ಗೆ ಸ್ವಾಗತ. ಸೊ ನೋಡಿ, ಫಸ್ಟ್ ಸ್ಟೇಜ್ ಇದು. ಅಲ್ಲಿಂದ ನಡ್ಕೊಂಬಂದರೆ ನಮಗೆ ಗಣಪತಿ ಟೆಂಪಲ್ ಸಿಗುತ್ತೆ. ಇಲ್ಲಿ ಬಂದು ರೆಸ್ಟ್ ತೊಗೊಬೋದು. ಸೊ ನಮ್ಮ ಟೀಮವರೆಲ್ಲ ರೆಸ್ಟ್ ತೊಗೊತಿದ್ದಾರೆ. For now taking short break and ಹತ್ತುತ್ತೀವಿ. ಒಂದು ಸ್ವಲ್ಪ ಸುಸ್ತಾಗಿದೆ. ಸೊ ಗಣಪತಿ ಟೆಂಪಲ್ ಮುಂದೆ ಕೂತಿದ್ದೀವಿ ಆ್ಯಂಡ್ ಕೂತ್ಕೊಂಡು ಈಗ ಹೊರಡ್ತೀವಿ ನಾನು ಸ್ವಲ್ಪ ಹೊತ್ತು ನಿಮಿಷದಲ್ಲಿ. ಸೊ ನೋಡಿ, ಇದು ಮಹಾಗಣಪತಿ ಟೆಂಪಲ್. ನೋಡಿ, ಇದು ಮಹಾಗಣಪತಿ ಟೆಂಪಲ್. ವಿಡಿಯೋ ಆ್ಯಕ್ಚುಲಿ ಇನ್ನೂ ದೊಡ್ಡದಾಗಿದೆ. ಸೊ ಇನ್ನು ಫರ್ದರ್ ಪಾರ್ಟ್ 2 ಅಲ್ಲಿ ಬರುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ನಿಮಗೆ. ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್. ಫೈನಲಿ ಗೈಸ್ ಬಂದಿದ್ದೀವಿ. ಇಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಹತ್ತಿ ಈಗ
ಗೈಸ್, ಒಂದು ಬಾಟ್ಲ್ ನೀರು, ಜ್ಯೂಸ್ ಏನೋ ತೊಗೊಂಬನ್ನಿ, ಫುಲ್ ಹೈಡ್ರೇಟ್ ಆಗುತ್ತೆ. ನಾವು
ಡಿಹೈಡ್ರೇಟ್ ಆಗ್ತಾರೆ. ಡಿಹೈಡ್ರೇಟ್ ಆಗಿ ಹೈಡ್ರೇಟ್ ಆಗಬೇಕು.
ಅದು ಟಂಗ್ ಟ್ವಿಸ್ಟ್ ಆಗೋಯ್ತು, ಡಿಹೈಡ್ರೇಟ್.
ಇವಂದೆಲ್ಲ ಟ್ವಿಸ್ಟ್ ಆಗ್ತದೆ ಎವ್ರಿ ಟೈಮು. ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು.